ಆ ವಿಡಿಯೋ ರೆಕಾರ್ಡ್ ಆಗೋಯ್ತು.
ಆಗುತ್ತೆ ಇನ್ನ ಎರಡು ನಿಮಿಷ ಹೋಗಿ ಒಳಗೋಗಿ.
ಆನ್ ಆಯ್ತು. ಇಲ್ಲ ಇಲ್ಲ ಇಲ್ಲ, ಸ್ಟ್ರೀಟ್ ಆನ್ ಆಯ್ತು, ಅಲ್ಲಿ ನೋಡು.
ಇಲ್ಲ ಇಲ್ಲ, ಸ್ಟ್ರೀಟ್ ಲೈಟ್ ಆನ್ ಆಯ್ತು.
ಹಾ,
ಗುಂಪಾಗಿ ನಿಂತ ನೋಡಿ, ನಿಮ್ಮ ಮೊಬೈಲ್ ಫೋನ್ಸ್ ಮತ್ತೆ ಇದನ್ನ ಪರ್ಸ್ಗಳು ಹುಷಾರು ನೋಡ್ಕೊಳ್ಳಿ, ಮತ್ತೆ ನೋಡ್ಕೊಳ್ಳಿ
ನನ್ ಫೋನ್ ಎತ್ಕೊಂಡು ಮಾಡ್ಕೋ.
ಇಲ್ಲ, ಇದು ಆನ್ ಆಗ್ಬೇಕು.
ಜಾಗ್ರತೆ. ಅಲ್ಲಿ ನೋಡಿ, ಮೀಡಿಯಂ ಎಲ್ಲ ನಿಲ್ಬೇಡಿ ಅಂತ
ಅಲ್ಲ, ಈ ಕಡೆಗೂ ಆನ್ ಆಗ್ಬೇಕು
ನನ್
ಹೇಳಿದ್ರೆಲ್ಲ ನಿಲ್ತಾ ಇದ್ದೀರಾ.
ನೀನು.
ಫೋನ್ ಎತ್ಕೊಂಡು ಮಾಡ್ಕೋಬೇಕಾರೆ
ಬೇಡ ಬೇಡ.
ನಿಲ್ಬೇಡಿ, ಹಿಂದ್ಗಡೆಯಿಂದ ಗಾಡಿ ಒದ್ದುತ್ತೆ ನೋಡಿ, ಆಕ್ಸಿಡೆಂಟ್ ಆದ್ರೆ ಪುನಃ ನಿಮಗೆ ತೊಂದರೆ ನೋಡ್ಕೊಳ್ತೀರಾ.
ಏಯ್ ಸುಮ್ಮನೆ,
ನೋಡಿ
ಏಯ್ ಸುಮ್ಮನೆ ರೇ.
ನೋಡಿ, ರೆಡ್ ಕಾರ್ ಯಾಕಪ್ಪ ನಿಲ್ಸಿದೆ ಆ ಕಡೆ?
ಹೊಡಿತೀನಿ, ನಂಗೆ ಗೊತ್ತಿಲ್ಲ ಇನ್ನ ನಿಂಗೆ.
ಮೂವ್ ಮಾಡಿ ಅಲ್ಲಿ
ಹೊಡಿ ನೀನು.
ಮುಂದೆ ಹೋಗ್ರಿ. ಅಲ್ಲಿ ಸ್ಕೂಟರ್ಸ್ ಎಲ್ಲ ನೋಡಿ ಇಲ್ಲಿ ನಿಂತಿದ್ದೀರಾ, ಮೂವ್ ಮಾಡಿಸಿ ಆ ಕಡೆ.
ಆ ಹುಡುಗಿನ ಹೊಡ್ಬಿಡ್ ಕೆಳಗಡೆ ಇಳ್ಸು.
ತಿರುಪತಿ ತಿರುಪತಿ ದರ್ಶನ.
ಆಪೋಸಿಟ್ ಅಲ್ಲಿ ನೋಡಿ ಎಲ್ಲ ರೆಡ್ ಬಾರು.
ಎಷ್ಟ್ ಜನ ಮೊಬೈಲ್ ಆನ್ ಮಾಡಿ ಇಟ್ಕೊಳ್ಳೋರು ಗೊತ್ತಾ ಅಲ್ಲಿ?
ಏ ಬೈಕ್ ಹೋಗ್ರಿ ಅಲ್ಲಿ, ಪಲ್ಸರ್ ಮೂವ್
ಆ
ಎಲ್ಲ ಸ್ಟಾರ್ಟಿಂಗ್ ಅಲ್ಲಿ ಇರೋದು.
ಮಾಡಲ್ಲಿ,
ಅಲ್ಲ, ಹುಡುಗಿನ ಕೆಳಗಡೆ,
ತೆಗೀರಿ ಅಲ್ಲಿ ಗಾಡಿಗಳು ತೆಗೀರಿ ಅಲ್ಲಿ.
ಹುಡುಗಿನ ಕೆಳಗಡೆ ಇಳ್ಸು ಪಾಪ.
ಏ ಹೋಗಿ ಹೊಡೆದ್ಬಿಟ್ಟು ನಿಲ್ಸೋಗ್ರಲ್ಲ, ಎಲ್ಲ ಮಾಡ್ತಾರೆ ಅವ್ರಿಗೆ.
ಏ ಆ ಕಡೆ ಪೊಲೀಸರು ಕಳಿಸ್ರಿ ಅವ್ರನ್ನೆಲ್ಲ. ಮೂವ್ ಮಾಡಿಸಿ ಅಲ್ಲಿ ವೆಹಿಕಲ್ಸ್ ನಲ್ಲಿ ಮೀಡಿಯಂ ಅಲ್ಲಿ ಮಂಗಗಳಿದ್ದಂಗೆ ನಿಂತಿದ್ದಾರೆ ನೋಡಿ ಅಲ್ಲಿ.
ಏಯ್ ಕೆಳಗಡೆ ಎಳಿಯೋ.
ಹೋಗ್ರಿ ಒಳಗೆ, ಯಾಕ ಹೋಗಿ ಒಳಕ್ ಹೋಗ್ರಿ ಅಲ್ಲಿ, ಗೇಟ್ ಬಿಟ್ಟು ಒಳಕ್ ಹೋಗಿ. ಎರಡು ನಿಮಿಷ ಲೈಟ್ ಆನ್ ಆಯ್ತು, ಒಳಕ್ ಹೋಗಿ.
ಹಾ,
ಹೊರ ಗುಂಪಲ್ಲಿ ನಿಂತು ಇರ್ತೀರಾ, ಹುಷಾರ ನೋಡ್ಕೊಳ್ಳಿ ನಿಮ್ಮ ಪರ್ಸುಗಳೆಲ್ಲ. ನನ್ನ ಮುಂದೆ ಹೋಗಿ ವೆಹಿಕಲ್ಸ್ ಹೋಗಕ್ ಜಾಗ ಕೊಡಿ.
ಲೈಟ್ ಆನ್ ಆಗಿದ ತಕ್ಷಣ ಚೋತ್ ಬಿಡ್ತಾರೆ.
ಆಟೋ ಯಾಕ್ರೆ ನಿಲ್ಸಿದ್ರಲ್ಲಿ?
ಏನರಿ, ಲೈಟ್ ಆನ್ ಆಗಿದ ತಕ್ಷಣ ಚೈನ್ಗಳು ಚೋತ್ ಕೊಡ.
ಏನ್ ಚೈನ್ಗಳು
ಇವ ಹಾ, ಯಾವಾಗ್ಲೂ ಭಾನುವಾರ ತೊಳಕ್ ಹೋಗ್ತಿಲ್ಲ ತೊಳ್ಬೇಕು ವಾರ ವಾರದಿಂದ.
ಹೋಗಿ ಸರ್, ಇಲ್ಲಿ ಎಲ್ಲ ಬೋರ್ಡ್ ಯಾರು ನಿಲ್ಬಾರ್ದು ಇಲ್ಲಿ. White board ninety four thirty five ಹೋಗಿ. ಇಲ್ಲಿ ಪಾರ್ಕಿಂಗ್ ಇಲ್ಲ ಇಲ್ಲಿ, ತೆಗಿಬಾರ್ದು. ಫೋಟೋ ಸೆಕ್ಷನ್ ಜಾಗ ಇಲ್ಲ ಇಲ್ಲಿ ನಿಮ್ಗೆ ವೆಹಿಕಲ್ಸ್ಗೆ. ಇಲ್ಲಿ ನೋ ಪಾರ್ಕಿಂಗ್ ಝೋನ್ ಇದೆ. ಆಟೋಮೆಟಿಕ್ ಫೋಟೋ ಆಗುತ್ತೆ ನೋಡಿ ನಿಮ್ಮ ವೆಹಿಕಲ್ ಮೇಲೆ. ಮೂವ್ ಆಗಿ.
ಏಳು ಗಂಟೆ ಆಯ್ತಾ ಗುರು?
ನೈನ್ ಫೋರ್ ತ್ರೀ ಫೈವ್ ನಿಮ್ಗೆ ಹೇಳಿದ್ದೀನಿ, ಸೆಕೆಂಡ್ ಟೈಮ್ ನಿಮ್ಗೆ ಅರ್ಥ ಮಾಡ್ಕೋಬೇಕು.
ಅಲ್ಲಿ ಒಳಗಡೆ ಇದಾನ್ ಆಗಿದೆಯಲ್ಲ,
ಹಾ
ಒಳಗಡೆ
ಹೋಗ್ರಿ ಆಲ್ಟೋ ವೈಟ್
ಹಾ, ಆ ಲೈಟ್ ಅಲ್ಲ ನೀನು,
ಇದಾನ್ ಆಗಿದೆಯಲ್ಲ,
ಮೂವ್ ಆಗಿ ಅಲ್ಲಿ ಪಾರ್ಕಿಂಗ್ ಮಾಡ್ದೇನೆ ವೆಹಿಕಲ್
ಇನ್ನೊಂದು ಲೈಟು. ಏಳು ಒಂದಾಗೋಯ್ತಾ? ಕೈಯ ನೋವು ಬಂದ್ಬಿಡ್ತಾವ, ಎಲ್ಲರೂ ಚಮಕಿರ್ಬೇಕು.
ಪಾರ್ಕ್ ಮಾಡ್ದಂಗೆ ನಿಲ್ಬೇಕು ಇಲ್ಲಿ. ತೆಗೀರಿ ಗಾಡಿಗಳನ್ನ.
ಹಾ
ಮೂವ್ ಆಗ್ರಿ ಆಲ್ಟೋ.
ಮಗ, ನನ್ನ ಪ್ರಕಾರ ಇಲ್ಲಿ ಎಂಟ್ರೆನ್ಸ್ ಎಂಟ್ರಿ ಇಲ್ಲ ಅನ್ಸುತ್ತೆ.
ಏಯ್ ಸ್ಕೂಟರ್ ಹೋಗ್ರಿ ಮುಂದೆ ಎಲ್ಲ, ತೆಗೀರಿ ಗಾಡಿಗಳನ್ನ ಅಲ್ಲಿ ಮುಂದೆ ಹೋಗಿ ಅಲ್ಲಿ
ಒಳ್ಳೆ ಎಲ್ಲ ಡ್ರೋನ್ಗಳು ಆನ್ ಮಾಡ್ಬಿಟ್ಟವ್ರೆ.
ಹಾ, ಅವೇ ಚಂದ ಅಲ್ಲ.
ಮೂವ್ ಮಾಡಿ ಸ್ವಲ್ಪ.
ಏಳು ಗಂಟೆ ಕರೆಕ್ಟಾಗಿ ಏಳು ಗಂಟೆ ಮಾಡಂತಾನೆ. ಇವತ್ತು ದಸರಾ ಏಳು ಹಾಂ ಹಾಂ ದಿನ ಏಳು ಗಂಟೆಗೆ ಯಾಕೆ ಮಾಡಬೇಕು? ಸರ್ಕಾರಿ ಇದಲ್ವೇ?
ಮುಂದೆ ಹೋಗಿ ಆಲ್ಟೋ ಶಿಫ್ಟ್ ಪಾರ್ಕ್ ಮಾಡಿ ಬನ್ರಿ, ಹನ್ನೊಂದು ಗಂಟೆವರೆಗೆ ಇರುತ್ತೆ. ಏ ಯಾಕೆ ಹೇಳಿದ್ದೆ ಅಲ್ಲಿ? ಅಲ್ಲಿ ಪಾರ್ಕಿಂಗ್ ಇಲ್ಲ, ನಿಮ್ಗೆ ಅರ್ಥ ಆಗಲ್ಲ ನಿಮ್ಗೆ.
ಮಾತಾಡ ಯಾರು?
ನಾವು ಮೊಬೈಲ್ ಇಟ್ಟ ಮೇಲೆ ಲೈಟ್ ಆನ್ ಆಗುತ್ತೆ.
ಹೋಗಲಿ ಆಲ್ಟೋ ಶಿಫ್ಟ್ ತೆಗೆ ಮೂವ್ ಮಾಡಲ್ಲಿ.
ಕೈ ಬಿಡ್ತಾವನೆ ಕೈ ಬಿಡ್ತಾವನ ರೀ
ಕಳ್ಸ್ಕೊಡ್ರಿ ಅವನಿಗೆ ಚೇತನ್ ಮುಂದಕ್ಕೆ ಯಾವ ಗಾಡಿನ.
ಏಯ್ ಮುಚ್ಚ ಬಾಯ್.
ಅಂತೂ ಇನ್ನೂ ಆನೇ ಆಗಿಲ್ಲ.
ನೋಡಿ ಅಲ್ಲೇ ಇಳಿತಾ ಅಂತ ತಗೊಳ್ಳಿ, ಅವ್ನು ಫೋಟೋ ಹಾಕಿ ಅವನಿಗೆ.
ಕೈ ನೋವು ಬಂತು ನಮಗೆ.
ಅವ್ನಿಗೆ ಯಾವ ಭಾಷೆ ಬರುತ್ತೆ ಕೇಳಿ ಅವ್ನಿಗೆ, ಹೇಳಿ ಅವನಿಗೆ.
ಹೋಗೋಣ.
ಮೂವಾಗ್ರಿ ಆಟೋಸ್ ಯಾರೋ ಮುಂದ್ಗಡೆ ಮುಂದೆ ಬನ್ನಿ ಮಾಮಿ, ಹಿಂದ್ಗಡೆ ಇದು ಫುಟ್ಪಾತಿಂದ ಒಳಗ್ ಬನ್ನಿ, ಬ್ಯಾರಿಕೇಡ್ಸ್ ಒಳಗ್ ಬನ್ನಿ.
ಎಲ್ಲ ಆನ್ ಮಾಡ್ಕೊಂಡು ನಿಂತವ್ರೆ ಗುರು. ಆನೇ ಆಯ್ತಾ ಇಲ್ಲ. ಮೂರು ನಿಮಿಷ ಆಯ್ತು, ನಾಲ್ಕು ನಿಮಿಷ ಆಯ್ತು.
ಒಳಗೆ ಅಲ್ಲಿ ಐನೂರು ಜನ ಇಡ್ಸುತ್ತೆ ಅಂತ ಸುಮ್ಮನೆ ನಿಂತಿದ್ದೀರಪ್ಪ ರಸ್ತೆ ಒಳಗೆಲ್ಲ.
ಓ ಅದು ಜಾಮ್ ಆಗೋಯ್ತು ನೋಡು ರೋಡು, ಫುಟ್ಪಾತ್ ಜಾಮ್ ಆಗೋಯ್ತು.
ಸಿಕ್ಸ್ ತೌಸಂಡ್ ಫಾರ್ಚುನರ್ ಮೂವ್ ಆಗಿ ಅಲ್ಲಿ.
ಇದು ಇದು ಡಿವೈಡ್ರು ಡಿವೈಡ್ರ್ ಜಾಮ್ ಆಯ್ತು
ಡಸ್ಟರ್ ತೆಗೀರಿ, ಮುಂದೆ ಹೋಗಿ.
ನೋಡಿ. ಇವಾಗ ಆನ್ ಆಯ್ತದೆ. ನಮ್ಮ ಮನೇಲಿ ಆನ್ ಆಯ್ತದಲ್ಲ, ಹಂಗೆ ಆನ್ ಆಯ್ತದೆ ಹನ್ನೆರಡು ಗಂಟೆಯಲ್ಲಿ. ಹಾ
ಟೂ ವೀಲರ್ಸ್ ಮತ್ತೆ ಇಲ್ಲಿ ಯಾರಿಗೂ ಪಾರ್ಕಿಂಗ್ ಇಲ್ಲಪ್ಪ.
ಹಂಗೆ ಆಯ್ತು ಈಗ ಎಲ್ಲ ಇಳಿಸ್ತವ್ರೆ.
ಬರ್ತಾರೆ, ಲ್ಯಾಂಡ್ ಆರ್ಡರ್ ಬರ್ತಾರೆ. ಲಾಠಿ ಏಟ್ ಬಿದ್ರೆ ಹೋಗ್ತಾರೆಲ್ಲ, ಲಾಠಿ ಏಟ್ ಬಿದ್ರೆ ಹೋಗ್ತಾರೆ, ಬಾಯಲ್ಲಿ ಹೇಳೋದಲ್ಲ, ಬರ್ತಾರೆ ಇಲ್ಲಿ.
ಗೂಗಲ್ ಸರ್ಚ್ ಮಾಡಿ
ಹೋಗ್ರಿ ವೆಹಿಕಲ್ ಕಾರ್ ಪಾರ್ಕ್ ಮಾಡ್ಬೇಡಿ ಇಲ್ಲಿ, ಒಳಕ್ ಹೋಗಿ.
ಎಷ್ಟು ಗಂಟೆಗೆ ಆನ್ ಆಗೋದು ಅಂತ ಗೂಗಲ್ ಸರ್ಚ್ ಮಾಡು.
Eight zero double six move ಮಾಡಿಪ್ಪ.
ಏಯ್ ಸುಮ್ಮನೆ ನಾನು ನೋಡೋಣ. ಸೊಳ್ಳೆ. ಏ ಈಗ ಲೈಟ್ ಆನ್ ಆಯ್ತದೆ ಸುಮ್ಮನೆ ನೋಡು. ನನ್ನ ಮಕ್ಳು ಆನ್ ಆಗ್ತಾ ಇರೋದಕ್ಕೆ ವಾಪಸ್ ಮಾಡ್ತಾರೆ ನನಗೆ. ಏಯ್ ಹೊಡಿತೀನಿ ಈಗ. ಏ ಹತ್ತೊತ್ತಿಂದ ಹಿಡ್ಕೊಂಡ್ಬಿಟ್ಟಿದ್ದೀನಿ.
ಕಾರ್ಗಳು ಯಾರು ಪಾರ್ಕ್ ಮಾಡ್ಬೇಡಿ, ಮುಂದಕ್ಕೆ ಹೋಗಿ, ಮುಂದೆ ನೋಡಿ ಒಂದ್ಸಲ ಮಾಡಿ.
ಏನಾರ ತೆಗಿಲಿಲ್ಲ ಅಂತಂದ್ರೆ ಹೊಡೆದೋಯ್ತಾರೆ. ಬಿಡೋಂಗಿಲ್ಲ, ಎದ್ಕೊಳಂಗಿಲ್ಲ. ಹರಿ ಹೆಂಗೋ ಮಾಡ್ತಾವನೆ, ಈಸ್ಕೊಂಡು ಹಾಕ್ಬೋದು.
ಅಂತ ಗೊತ್ತಿಲ್ಲ
ಅರೆ ಈಗ ಎತ್ತಿಡು, ಟಕ್ಕಂತ ಹಣ ಆಗುತ್ತೆ.
ನನ್ನ ಹತ್ರ ಇಲ್ಲ ಸರ್, ಅವ್ರು ಮಾಡ್ತಾ ಇದ್ದಾರೆ, ಕೆ ಜಿ ಇರುತ್ತೆ.
ಯಾಕೆ ನಿನ್ನ
ಹೋಗ್ರಿ ಸಿಯಾಸ್, ಮುಂದೆ ಹೋಗಿ.
ಈ ರೋಡ್ದು ಆನ್ ಆಗದಪ್ಪ.
ಲೆವೆನ್ ಓ ಕ್ಲಾಕ್ ವರೆಗೂ ಇರುತ್ತೆ.
ಮಿಂಚು ಹೊಡಿತದೆ ಮಿಂಚು.
ಹೋಗಿ ಸರ್, ಖಾಲಿ ಇದೆ, ಚೇರ್ಸ್ ಇದೆ, ಪ್ರೋಗ್ರಾಮ್ಸ್ ಇದೆ, ಡ್ಯಾನ್ಸ್ ಸೆಟ್ಸ್ ಇದೆ ಇವತ್ತು. ಹೋಗಿ ಒಳಗೆ ಪ್ರೋಗ್ರಾಮ್ಸ್ ಇದೆ. ಸುಮ್ಮನೆ ಇಲ್ಲಿ ಯಾಕೆ ನಿಲ್ತೀರಾ? ಒಬ್ರು ಇದ್ರೆ ಅಂದ್ರೆ ಎಲ್ಲರೂ ಅದೇ ಮಾಡ್ತೀರಾ.
ಸುಮ್ಕೆಲ್ಲ ಪೊಲೀಸರನ್ನ ಯಾವಾಗ
ಒಳಗ್ ಖಾಲಿ ಇದೆ, ಹೋಗಿ, ಚೇರ್ಸ್ ಇರುತ್ತಲ್ವಾ?
ಸುಮ್ಮನೆ ಇರಲಿ, ಅವ್ರಿಗೇನು ಗೊತ್ತು, ಅವ್ರಿಗೆ ಡ್ಯೂಟಿ ಮಾಡಿ ಸಾಕಾಗೋದೆ.
ಅದೇ ಹೋಗಿ ಈಸ್ಟ್ ಗೇಟ್ ಹೋಗಿ, ಒಳಗೆ ಹೋಗಿದೆ ಸರ್, ಖಾಲಿ ಇದೆ, ಹೋಗಿ.
ಇದು ಹೆಂಗ್ ಲೈಟ್ ಆನ್ ಆಯ್ತದೆ ಅಂತ ನಾನು ನೋಡೋಕೆ ಫಸ್ಟ್ ಟೈಮು, ಯಾವತ್ತೂ ವೇಟ್ ಮಾಡಿಲ್ಲ.
ಖಾಲಿ ಇದೆ, ಹೋಗಿ ಒಳಕ್ ಹೋಗಿ, ಖಾಲಿ ಇದೆ. ಅಲ್ಲಿ ಗೇಟ್ ಇದೆ, ಅಲ್ಲಿ ಹೋಗ್ತಾ ಇದಾರಲ್ವಾ ಅವ್ರು, ಲೈಟ್ ಫೋಟೋಗೋಸ್ಕರ ನಿಂತಿದ್ದಾರೆ. ಒಳಕ್ ಹೋಗಿ, ಪ್ರೋಗ್ರಾಮ್ಸ್ ಇರುತ್ತೆ.
ಏನೇ ಹಾಂ ಆಯ್ತಾ?
ವೈಟ್ ಕಾರ್ ನಿಲ್ಬೇಡ್ರಿ ಇಲ್ಲಿ, ಯಾಕ್ರಿ ನಿಲ್ತಿದ್ದೀರಾ? ಹೋಗಿ ಮಲ್ಲಿ ಪಾರ್ಕ್ ಮಾಡಿ ಬನ್ನಿ. ಕುತೂಹಲ ಜಾಸ್ತಿ ಇದೆ ನಿಮಗೆ, ಪಾರ್ಕ್ ಮಾಡಿ ಬಂದು ತೆಗೀರಿ ಫೋಟೋನ.
ಹಾಂ ಹಾಂ ಮತ್ತೆ ನಾನು ಅನ್ಕೊಂಡೆ ಬರ್ನ ಹೋಗಿರ್ಬೇಕು.
Nine six eight nine. ನೀವು ರೋಡ್ ನಿಂತಿರೋ ಬರೀ ಇವರು ಜನ ಎಲ್ಲ ಫೋಟೋ ತೆಗಿಬೇಕಮ್ಮ.
ಎಲ್ಲ ಲೋ ಆರು ನಿಮಿಷ ಏಳು ನಿಮಿಷ ಆಯ್ತು ನಾನು ಆನ್ ಮಾಡಿ.
ಏಟ್ ಟು ಜೀರೋ ಸೆವೆನ್ ಹೋಗಿ ಪಾರ್ಕ್ ಮಾಡಿ ಬನ್ನಿ. ಹನ್ನೊಂದು ಗಂಟೆವರೆಗೆ ಇರುತ್ತೆ ಲೈಟಿಂಗ್.
ಎಲ್ಲೇನು ಎಣ್ಣೆ ಗಿಣ್ಣೆ ಹೊಡೆದ್ಬಿಟ್ಟು ಮಕ್ಕಬಿಟ್ನ ಹೆಂಗೆ?
ಹೋಗಿ ಒಳಕ್ ಹೋಗಿ.
ಹಾಂ ಬರ್ನ್ ಗಿರ್ನ ಆಗ್ಬಿಟ್ಟಿರ್ಬೇಕೇನೋ.
ಲೈಟ್ ಆನ್ ಮಾಡೋದ?
ಏಟ್ ಟು ಜೀರೋ ಸೆವೆನ್ ನಿಮಗೇನೆ, ನಿಮ್ ಹಿಂದೆ ಹತ್ತು ಗಾಡಿ ನಿಲ್ತಾ ಇದೆ, ಮುಂದೆ ಹೋಗಿ.
ಆದ್ಮೇಲೆ ವಿಡಿಯೋ ಕೊಡೋರಿ. ಕೂತ್ಕೊಳ್ಳಲಿ
ಚೇರ್ಸ್ ಇರುತ್ತೆ, ಹೋಗ್ರಿ ಒಳಕ್ಕೆ. ಒಳಗಿದೆ ಹೋಗಿ, ಪ್ರೋಗ್ರಾಮ್ಸ್ ಇದೆ, ಯಾಕೆ ಇಲ್ಲಿ ನಿಲ್ತೀರಾ? ಹೋಗಿ, ಒಳಗ್ ಜಾಗ ಇದೆ. ಐವತ್ತೇಳು ತೊಂಬತ್ತೈದು ಮೂವ್ ಆಗ್ರಿ.
ಸೆಟ್ಲ್ ಹೊಡಿಬಾರ್ದು ಅಂತ ಸೆಟ್ಲದು ಕಬ್ಬಿ ಕೊಟ್ಟವ್ರೆ.
ವೆನ್ಯೂ
ಫೋನ್ ಮಾಡೋನು
ಮೋಟಾರ್ ಸೈಕಲ್ ತೆಗಿಯಪ್ಪ ಮುಂದೆ, ಬ್ಲಾಕ್ ಹೆಲ್ಮೆಟ್ಸ್ ಡಿಯೋ.
ಯಾಕೆ ಡೈರೆಕ್ಟಾಗಿ ನೋಡೋಣ ಅಂತ ಬಂದ್ರೆ ಇದೊಂದಾಯ್ತು.
ಇಲ್ಲೆಲ್ಲ ನಿಂತ್ರೆ ಮನೆ
ಕೈಲಿ ಹೋಗೋ ಸಾಲೆ.
ಸ್ಟ್ರೀಟ್ ಎಲ್ಲ ಆನ್ ಮಾಡ ಆಗಿದಪ್ಪು.
ಮೂಲೆ ನಿಂತ್ಕೊಂಡು ಬಾರ್ಗೇಟ್ ನಿಂತು ಹುಡುಕ್ತಿರಲ್ರಿ.
ಸ್ಟ್ರೀಟ್ ಲೈನ್ ಇದು ಕಡೆ ಮಡಿಕೊಂಡೇನು ಮೇನ್ ಇದು ಲೈಟು. ಸ್ಟ್ರೀಟ್ ಲೈಟ್ ಆಮೇಲೆ ಇನ್ನೂ ಚೆನ್ನಾಗಿ ಕಾಣುತ್ತೆ.
ಹೋಗಿ ಅಲ್ಲಿ ಮಧ್ಯದಲ್ಲಿ ಖಾಲಿ ಇದೆ ನೋಡಿ, ಒಳಕ್
ಕುತ್ಕೊಂಡು ನೋಡ್ತಾ ನೀನ್ ಕೂತವನಲ್ಲ
ಮಿಡ್ ನೈಟ್
ಹೋಗ್ತಾರೆ ಅಲ್ಲಿ.
ಕರಿಯಲ್ಲ ಕೇಳು.
ಮಿಡ್ ನೈಟ್ ನಾವೊಂದು ಹನ್ನೆರಡು ಗಂಟೆ ಮಿಡ್ ನೈಟ್ ಒಂದು ಒಂದು ಹನ್ನೆರಡು ಗಂಟೆಗೆ ರೌಂಡ್ಸ್ ಬಂದ್ರೆ ಚೆನ್ನಾಗಿ ಕಾಣಿಸುತ್ತೆ ಸ್ಟ್ರೀಟ್ ಲೈಟ್ಗಳು ಇನ್ನ.
ನೀವು ಬೇರೆ ಕಡೆ ನಿಂತು ಮನೆ ಬಾಗಿಲು ಹೋಗ್ತೀಯಲ್ಲಪ್ಪ. ಸರ್ಕಲ್ ಮುಂದೆ ಹೋಗ್ಲಿ,
ಅಲ್ಲ ಇಲ್ಲ ಇದೆಲ್ಲ ಅರಮನೆ ಎಲ್ಲ ಸ್ಟ್ರೀಟ್ ಲೈಟ್ಗಳೆಲ್ಲ ಆನಲ್ಲಿ ಇಟ್ಟಿರ್ತಾರೆ. ಹಾಂ ಅದೇ ನೈಟು ಮಿಡ್ ನೈಟಿಗೆ ಬಂದ್ರೆ ಹಾಂ ಆ ಟೈಮಿಗೆ ಬಂದ್ರೆ ಸಖತ್ತಾಗಿ ಕಾಣಿಸ್ತವೆ.
ಹೋಗಿ ಅಲ್ಲಿ ಯಾರು ಮೀಡಿಯಂ ಹತ್ರ ನಿಲ್ಬೇಡ್ರಿ, ತೊಂದರೆ ಆಗುತ್ತೆ ನೋಡಿ ನಿಮ್ಗೆ.
ಹಾಂ ಹೌದು ಹೌದು, ಫ್ರೀ ಆಗಿರುತ್ತೆ ರೋಡು.
ಗಾಡಿ ಯಾವ್ದಾರ ಮೀಡಿಯಾದಲ್ಲಿ ಟಚ್ ಮಾಡ್ತಾರೆ. ಜಾಗ ಕೊಡಿ ಅವ್ರಿಗೆ, ಒಳಗೆ ಹೋಗ್ತಾ ಇದಾರೆ ಪಡಿ, ಪಬ್ಲಿಕ್ ಅವ್ರಿಗೆ ಅಲೋ ಮಾಡ್ಬೇಡಿ.
ಸುಮ್ ಸೈಡ್ ಬರ್ರೆ, ಕೋಪ ತೋರಿಸ್ಬೇಡ. ಆ ನನ್ನ ಮಗ ಆನ್ ಮಾಡೋಕೆ ಅದು ಎಲ್ಲಿಗೆ ಹೋಗೋದು
ಹೊರಕ್ಕೆ ಹೋಗ್ತಾರೆ ಬಿಡಿ, ಹೋಗಿ.
ಎಲ್ಲ ಇವ್ರೆ ಇವ್ರು ಆನ್ ಮಾಡ್ಲಿ ಅನ್ಬಿಟ್ಟು ತಿರುಪತಿ ಜಸ್ಲಕ್ ಹೋಗ್ತಾರಲ್ಲ ಹಂಗ ಹೋಗ್ತಾವ್ರೆ.
ಬೇರೆ ಅಂಕಲ್
ಆ ಬಿಡ್ತಾ ಬಿಡ್ಲಿ ಬಿಡ್ಲಿ ಅಂತ ಗೋವಿಂದ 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 ಅಂತ ಇರ್ತಿರಲ್ಲ. ಅವನೇನೋ ಹಾಕ್ದೇ ಇರಂಗ್ ಹೋಯ್ತಾನ ಅವನು. ಆನ್ ಆಯ್ತದ ನೋಡಿ ಇವಾಗ.
ಚೇತು ತೆಗಿಯಪ್ಪ ಮುಂದೆ.
ಇವತ್ತು ಸ್ವಲ್ಪ ಇದು
ಕಳಿಸಿ ಚೇತನ ಪಬ್ಲಿಕ್ ನ ಒಳಗೆ ಒಳಕ್ಕೆ ಒಳಗೆ ಕಳಿಸಿ ಅವ್ರನ್ನೆಲ್ಲ.
ಬುಧವಾರ ಮಂಗಳವಾರ ಅಲ್ವಾ ಇವತ್ತು? ಮಟ್ ಮಂಗಳವಾರ.
ನಾನೇ ನೋಡ್ಲಿ ಅಲ್ಲಿ ಕುತ್ಕೊಂಡ್ಬಿಟ್ರೆ
ಏಯ್ ಇಳೀರಪ್ಪ, ಬೈತಾರೆ.
ಹೋಗಿರಿ ಆಟೋ. ಏ ಏನ್ ತಲೆ ಅಲ್ಲಾಡ್ಸ್ತೀಯ, ಹೋಗಯ್ಯ ಮುಂದೆ.
ಯಾರೋ ಪೊಲೀಸವ್ರಿಗೆ ಉರ್ಸ್ಬಿಟ್ಟು ಹೋಯ್ತವನೆ.
Seven six eight three
ಇವ್ರಿಗೂ ಲೈಟ್ ಆನ್ ಆಗಿ ಆನ್ ಆಗಿ ಬೇಜಾರಾಗೋದು ಬಿಟ್ಟೆ ಬಿಟ್ಟವ್ರೆ.
sir ಮುಂದೆ ಹೋಗಿ ಸರ್. ಪಾರ್ಕ್ ಪಾರ್ಕ್ ಪಾರ್ಕಿಂಗ್ ಇಲ್ಲ ಇಲ್ಲಿ, ಯಾವುದೇ ವೆಹಿಕಲ್ಸ್ ಪಾರ್ಕಿಂಗ್ ಇಲ್ಲ, ಹೋಗಿ ಪಾರ್ಕಿಂಗ್ ನಿಲ್ಸಿ ಬನ್ನಿ.
ಅವನ ಹೆಂಗ್ ಹೋಗ್ತಾವ ನೋಡಲ್ಲ ಒಳಗಡೆ, ಡ್ರೋನಲ್ಲಿ ಬರ್ತಾವನೆ
ಪಾರ್ಕಿಂಗ್ ಅಲ್ಲಿ ಹೋಗಪ್ಪ ಆಟೋ ಮುಂದೆ ಹೋಗಿ.
ಅವನ.
Two eight five zero move ಆಗಿ
ಓ ಶಿಷ್ಯ, ಹತ್ತು ನಿಮಿಷ ಆಯ್ತು ನಾವು ಶಿಷ್ಯ ವಿಡಿಯೋ ಸ್ಟಾರ್ಟ್ ಆಗಿ. ಇದನ್ನೇನೋ ಯೂಟ್ಯೂಬ್ ಹಾಕಿದ್ರೆ ಜನ ಮೆಟ್ ತಗೊಂಡು ನೋಡಿತಾರೆ ನಂಗೆ.
ಕೊಡು, ಹೋಗ್ಲಿ ಇಟ್ಕೋತೀನಿ ಇಟ್ಕೋತೀನಿ ಕೊಡುವ.
ಬೇಡ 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 ಬೇಡ. ಅಯ್ಯೋ
ಹೋಗ್ರಿ, ಕಾರು ಮುಂದೆ ನೋಡ್ಕೊಂಡು ಹೋಗ್ರಿ. Seven four seven eight move ಆಗಿ.
ಅಂತ
ಮುಂದೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಮಿಂಚೆ ಬರ್ತೈತೆ.
ಹಾ
ಮುಂದೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಮಿಂಚೆ ಬರ್ತೈತೆ.
ಹಾ
ಒಳಗ್ ಜಾಗ ಇದೆ ಹೋಗಿಪ್ಪ ಎಲ್ಲ, ಒಳಗ್ ಖಾಲಿ ಇರುತ್ತೆ, ಹೋಗಿ ಒಳಕ್ ಹೋಗಿ, ಚೇರ್ಸ್ ಇರುತ್ತೆ ನಿಮ್ಗೆ.
ಸ್ಪೆಷಲ್ ಎಂಟ್ರಿಲ್ ಹೋಯ್ತಾವ ನಮ್ಮಣ್ಣ.
ಮೂವ್ ಆಗಿ ಶಿಫ್ಟ್. ಇದು ಫೋಟೋ ತೆಗಿಯಕ್ ಜಾಗ ಇಲ್ಲಪ್ಪ, ಪಾರ್ಕ್ ಮಾಡಿ ಬರ್ಬೇಕು ನೀವು. ನಿಲ್ಸ್ಬೇಡಿ ಯಾವ್ದನ್ನು ಸರ್, ಬ್ಲ್ಯಾಕ್ ಕಲರ್ ನಿಲ್ಸ್ಬೇಡ್ರಿ.
ಡ್ರೋನ್ ಹತ್ತಿಸ್ತಾರಲ್ಲ, ವಾಪಸ್ ಇಳಿಸ್ತಾರೆ ಇವಾಗ.
ಪಾರ್ಕಿಂಗ್ ಹಾಕಿ ಬನ್ನಿ ಅಲ್ಲಿ,
ಒಂದು ಮಿಂಚು ಮಿಂಚು ಬಂತು ಒಂದೇ.
ಪಾರ್ಕಿಂಗ್ ಲೈಟ್ ತೆಗೀರಿ, ಹೋಗ್ರಿ ಮುಂದೆ ಮೂವ್ ಮಾಡ್ರಿ.
ಇವನು ಯಾರ ಮನು ಈಗ ಫೋನ್ ಮಾಡ್ತಾವನ್ ಕೋತ್ ನನ್ ಮಗ.
ಹತ್ತು ಐವತ್ತೇಳು
ಹೊಸ್ದಾಗ್ ಸ್ಟಾರ್ಟ್
ಏಳ್ನೂರ ನಲ್ವತ್ತು ಮೂವ್ ಮಾಡಿ ಸರ್, ಬೇಗ ಆರನ್ ಮಾಡಿ ನೀವು.
ಎಲ್ಲ ಏಳುವರೆಗೆ ಯಾಕನೇನೋ ಅನ್ಸುತ್ತೆ ಕಣ.
ಆಟೋ ಮೂವ್ ಮಾಡಿ ಬೇಗ ಬೇಗ
ತಗೊಳ್ಳ ಬುಲೆ, ತಗೋ ಹಾಕೋ, ವಿಡಿಯೋ ಮಾಡು ಹಂಗೆ ಸ್ವಲ್ಪ ಹೇಳ್ತೀನಿ ಬರ್ತದ ಅಂತ. ನೆಟ್ಟಿಗೆ ಮಾಡು, ಅದು ನಾಳೆ ವಿಡಿಯೋ ಹೋಗುತ್ತೆ.
ಕಳ್ಸಿ ಮುಂದೆ ಬೇಗ ಆಟೋ ಹೋಗ್ರಿ.
ವಾಪಸ್ ಹೋಯ್ತಾನೆ ಅವನೇ.
ನನ್ ಫೋನ್ ಎತ್ಕೊಳ್ಳಿ, ನನ್ ಫೋನ್ ಎತ್ಕೊಳ್ಳಿ.
ವರಹ ದ್ವಾರ ಅಂದ್ರೆ ಹಂದಿ ದ್ವಾರನಾ?
ನನ್ನ ಪಾಸ್ವರ್ಡ್ ನನ್ಗೆ ಗೊತ್ತಿದ್ರೆ ತಾನೆ.
ಏಯ್ ಅಲ್ಲಿ ಹಿಡ್ಕೊಂಡು ಹೇಳ್ತೀನಿ.
ತಗೋ ಇಟ್ಕೋ, ಕಳಿಸ್ತೀನಿ ಇಟ್ಕೋ.
ಹ್ಮ್
ಇಲ್ಲ ನೋಡಿ,
ಸುಮ್ಮನೆ ಇರ್ತೀನಿ, ಝೂಮ್ ಬೇಡ.
ಮಾಯ ಸಂಪಿಗೆ ನೋಡಮ್ಮ, ಇಲ್ಲಿ ನಿಮ್ಮಪ್ಪ ಕಾಯ್ತಾ ಇದಾರೆ ಹರೀಶ್ ಅಂತ. ಇಲ್ಲಿ ಅನೌನ್ಸ್ಮೆಂಟ್ ಹತ್ರ ಇದಾರೆ ನಿಮ್ ತಂದೆ. ಮಾಯ ಸಂಪಿಗೆ ಅನೌನ್ಸ್ಮೆಂಟ್ ಹತ್ರ ಇದಾರೆ ನೋಡಿ ಹರೀಶ್ ಅಂತ ನಿಮ್ ತಂದೆ.
ಅಂದ ನಾನ ನಾನ
ಆದಷ್ಟು ಮಕ್ಕಳನ್ನ ಕೈ ಹಿಡ್ಕೊಳ್ಳಿ, ಪರ್ಸ್ ಮೊಬೈಲ್ ಹುಷಾರಾಗಿ ಇಟ್ಕೊಳ್ಳಿ. ನೋಡಿ ಇಲ್ಲಿ ಬಂದು ಈ ತರ ತೊಂದರೆ ಆಗುತ್ತೆ.
ಒಂದು ಕ್ಲಾರಿಟಿ ನೋಡ ಹೆಂಗ್ ಬರುತ್ತಾ.
ಹ್ಮ್ ಹಾ ಅಲ್ಲಿ ಹುಷಾರು, ಅವರು ಕ್ಯಾಮ್ರಾದವ್ರ ಮ್ಯಾನಿಗೆ ತೋರಿಸ್ಬಿಟ್ಟಿರ.
ನಿಮ್ ಮೊಬೈಲ್ಸ್ ಮತ್ತೆ ಪರ್ಸ್ ಬಗ್ಗೆ ಹುಷಾರಾಗಿರಿ, ಮಕ್ಕಳಿಗೆ ತೊಂದರೆ ಮಾಡಿ ಕೈ ಬಿಡಬೇಡಿ. ಸರ್ ಅಲ್ಲಿ ಯಾರು ಇದು ಬಂದ್ಮೇಲೆ ಕೂತಿದ್ರ ಕೆಳಗಿಳಿರಿ, ಕೆಳಗಿಳಿರಿ. ಕಾಲು ಕೈ ಕಾಲಿಗೆ ಗಟ್ಟಿಲ್ಲ, ಅವ್ರು ಯಾಕೆ ಬಿಟ್ ಮಾಡ್ತಾರೆ? ಕೆಳಗಿಳಿರಿ, ಅದು ಬಂದ್ ಕೊಟ್ಟಿರೋ ಜನಗಳು ಹೋಗ್ಲಿಕ್ಕೆ ಲೈನ್ ಕಾಲ್ ಮಾಡ್ಲಿಕ್ಕೆ ಅದು ಕೆಳಗಿಳಿರಿ ಎಲ್ಲ.
ಓ ನಾಲ್ಕು ದಿನ
ಪಟ್ಟಾಗಿ ಕೆಳಗೆ ಬೀಳ್ತೇವೆ ನೋಡಿ ಬಂದಿಂದ. ಮಾಯಾ ಸಂಪಿಗೆ ನೋಡಮ್ಮ, ಇಲ್ಲಿ ಹರೀಶ್ ಅಂತ ನಿಮ್ ತಂದೆ ವೇಟ್ ಮಾಡ್ತಾ ಇದಾರೆ. ಏ ಮೂವ್ ಮಾಡ ಆಟೋ ಅಲ್ಲೇ
ಇನ್ನೂ ನಾಲ್ಕು ದಿನ ಬರ್ಬೇಕಂದ್ರೆ ಲೇಟ್ ಆಗ್ತದೆ.
ಮೂವ್ ಮಾಡಯ್ಯ. ಮೋಟರ್ ಸೈಕಲ್ಸ್ ಮುಂದೆ ಹೋಗ್ರಿ, ಮುಂದೆ ಹೋಗಿ ಎಲ್ಲ ಬೇಗ.
ನಾನಿಗೆ ಕರೆಕ್ಟ್ ಆಗಿ ಒಂದ್ ನಿಮಿಷ ಹಿಡ್ಕೊಳ್ದೆ ನಂಗೆ ಕೈ ನೋವು ಬರ್ತದೆ.
ಅದೇ ಚೆನ್ನಾಗೈತಲ್ಲ, ಕ್ಲಾರಿಟಿಯಾಗಿ ಮಾಡು.
ಮೋಟರ್ ಸೈಕಲ್ಸ್ ಮುಂದೆ ಮಾಡಿ ಬೇಗ. ಎಲ್ಲ ಒಳ ಕಾಲಿಡು ಹೋಗಿ. ನಿಮ್ ಪರ್ಸ್ಗಳ ಬಗ್ಗೆ ಹುಷಾರು ಇರಿ, ಮಕ್ಕಳ ಬಗ್ಗೆ ಎಚ್ಚರ ಇರ್ಲಿ. ಏಕಪ್ಪ ಯಾಕ್ರಿ ಒಳ ಖಾಲಿ ಇದೆ, ಕರ್ಕೊಂಡೋಗಿ ಮಕ್ಳಿಗೆ. ನೀವು ಇಲ್ಲಿ ತೋರಿಸ್ಕೊಂಡು ಅವ್ರಿಗೆ ಏನು ಅಲ್ಲಿ ನೋಡು ಇಲ್ಲಿ ನೋಡು ಅಂತೀರ. ಹೋಗಿ ಕರ್ಕೊಂಡೋಗಿ, ಖಾಲಿ ಇದೆ, ಒಳಕ್ ಹೋಗ್ರಿ, ಖಾಲಿ ಇದೆ ತೋರಿಸಿ. ಒಳಗೆ ಬ್ಯಾಂಡ್ ಇರುತ್ತೆ, ಈಗ ಮ್ಯೂಸಿಕ್ಸ್ ಎಲ್ಲ ಇರುತ್ತೆ, ಒಳಕ್ ಹೋಗಿ ಬಾ. ರಸ್ತೆಯಲ್ಲಿ ಏನು ಕರ್ಕೊಂಡ್ ಬಂದಿದ್ದೀರ, ಹೋಗಿ ಒಳಗೆ ಹೋಗಿ.
ಎಲ್ಲ ಹಂಡ್ರೆಡ್ ಕ್ಯಾಂಡ್ಲ ಬಲ್ಪ್ ಒಬ್ರು.
ಮೀಡಿಯಂ ಬಿಡಿಪ್ಪ, ಬ್ಯಾರಿಕೇಡ್ಸ್ ಬಿಟ್ಟು ಹೋಗಿ ಹಿಂದಕ್ಕೆ ಹೋಗಿ ನಿಂತ ಹಿಂದ್ಗಡೆ ವೆಹಿಕಲ್ಸ್
ಇವೆಲ್ಲ ಚೇಂಜ್
ಹಾ
ಹೋಗ್ತಾ ಇರುತ್ತೆ, ಅವ್ರು ಖಾಲಿ ಜಾಗ ಮಾಡ್ಕೊಡಿ ಅವ್ರಿಗೆ.
ಇವೆಲ್ಲ ಚೇಂಜ್ ಮಾಡಿದ್ರೆ ಕಣ್ರಿ ಇವಾಗ.
ಹಾ ಎಲ್ ಇ ಡಿ ಲೈಟ್ ಹಾಕಿದ್ರೆ ಚೆನ್ನಾಗಿ ಕಾಣೋದು.
ವೆಹಿಕಲ್ ಹೋಗೋರು ತೊಂದರೆ
ಇಲ್ಲ, ಈ
ಬರೀ ಇದನ್ನೇ.
ಕೊಡ್ಬೇಡಿ, ಬನ್ನಿ ಒಳಗ್ ಬಂದ್ಬಿಡಿ ನೀವು.
ಇದ್ರಲ್ಲೇ ಸಿಗುತ್ತೆ, ಈ ಇದ್ರಲ್ಲೇ ಸಿಗುತ್ತೆ.
ಹಾ
ಪಾದಚಾರಿಗಳು ಒಳಗ್ ಬನ್ನಿ, ವೆಹಿಕಲ್ ಹೋಗೋದು ಅನು ಮಾಡ್ಕೊಡಿ ವೆಹಿಕಲ್ಸ್ಗೆ, ದಾರಿ ಕೊಡಿ ಅವ್ರಿಗೆ.
ಬಟ್ ಇನ್ನೂ ಸ್ವಲ್ಪ ಜಾಸ್ತಿ ಬ್ರೈಟ್ನೆಸ್ ಕೊಡುತ್ತೆ ಅದು.
ಹಾ ಇಲ್ಲ, ಹಂಗ್ ಚೆನ್ನಾಗಿ ಕಾಣಿಸಲ್ವೇನೋ ಅವರು, ಇಷ್ಟೇ ಇರಬೇಕು.
ಮಕ್ಳುಗಳು ನೋಡಪ್ಪ ಹುಷಾರಾಗಿ ಹಿಡ್ಕೊಳ್ಳಿ, ಕೈ ಹಿಡ್ಕೊಂಡು ಹೋಗ್ತೀರಿ ಕರ್ಕೊಂಡೋಗಿ.